ಸುಲದ ಕೊಡ್ಬೇಕಲ್ಲಿ ಅದು.
ಏನು?
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಒಳಗ UDAY UK. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗಿದಿರಿ ಅಂತ ಅನ್ಕೊಂಡಿನಿ. ನಾನು ಫುಲ್ ಬಿಂದಾಸ್ ಆಗದೀನಿ. ಇವತ್ತ ವಿಡಿಯೋ ಮಾಡೋ ರೀಸನ್ ಏನಪ್ಪಾ ಅಂತಂದ್ರೆ ಖುಷಿ ವಿಷಯ ಐತಿ. ಏನಂದ್ರೆ ಈಗ ವಿಡಿಯೋ ಮಾಡಾಕತ್ ನಾನು 2-2.5 ವರ್ಷ ಆಗಿ ಬಂತ, ಇನ್ನೂ ಮಟಾನು ಒಂದು ಪೇಮೆಂಟ್ ತೊಗೊಂಡಿಲ್ಲ. ಎಷ್ಟೋ ಮಂದಿದ ಕನಸು ಇರ್ತೈತಿ, ವರ್ಷಾನುಗಟ್ಲೆ ಕನಸು ಇರ್ತೈತಿ, ನಾ ಯೂಟ್ಯೂಬ್ನ್ಯಾಗ ವಿಡಿಯೋ ಮಾಡ್ಬೇಕು, ಅದ್ರಲ್ಲಿಂದ ಅರ್ನಿಂಗ್ ಮಾಡ್ಬೇಕು ಅಂತೇಳಿ ಭಾಳ ಮಂದಿದ ಕನಸು ಇರ್ತೈತಿ. ಫೈನಲಿ ಆ ಕನಸು ನಂದು ಫುಲ್ ಆಗೈತಿ.
इतनी खुशी, इतनी खुशी मुझे आज तक नहीं हुई।
ಆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂದೈತೆ ನಂದು. ಹಂಗಂದ್ರೆ ನಂದು ಫಸ್ಟ್ ಪೇಮೆಂಟ್ ಎಷ್ಟು ಬಂದೈತಪ್ಪ ಅಂತಂದ್ರೆ ಒಂದು ಅದು ಹಂಗೆ ಎಕ್ಸಾಕ್ಟ್ಲಿ ಎಷ್ಟು ಅಂತೇಳಿ ಯಾರು ಹೇಳೋದಿಲ್ಲ, ತೋರಿಸ್ತೀನಿ. ಇಷ್ಟು ಬಂದೈತಿ ಅಲ್ಲ, ಇನ್ನೂ ಒಂದು ಸ್ವಲ್ಪ ನೋಟ್ ಇದ್ದು ಆದ್ರೆ ಫುಲ್ ತರೋದು ಬೇಡ ಅಂತ ತಂದಿಲ್ಲ. ಇಷ್ಟು ಬಂದೈತಿ. ನನಗೆ ಎಷ್ಟು ಖುಷಿ ಆಗೈತೆ ಅಂದ್ರೆ ಸೀರಿಯಸ್ ಆಗಿ ಎಷ್ಟೋ ಮಂದಿದ ಕನಸು ಏನ ನಾ ಯೂಟ್ಯೂಬ್ನ್ಯಾಗ ರೊಕ್ಕ ಮಾಡ್ಬೇಕು, ವಿಡಿಯೋ ಮಾಡ್ಬೇಕು, ಹಂಗೆ ಹಿಂಗೆಲ್ಲ ಭಾಳ ಕನಸಿರ್ತೈತಿ. ಫೈನಲಿ ನಂದು ಆ ಕನಸು ಫುಲ್ ಆಗೈತಿ ಎಲ್ಲ ನಿಮ್ಮಿಂತ್ರ. ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸ್ವಲ್ಪ ಮಂದಿ ನನ್ನ ಹಿಂದೆ ಮಾತಾಡ್ಯಾರ, ಅದು ಬ್ಯಾರೆಯವ್ರ ಕಡೆಯಿಂದ ನನಗೆ ಕಿವಿಗೂ ಬಿದ್ದೈತಿ, ಇವೇನು ವಿಡಿಯೋ ಮಾಡ್ತಾನ, ಇವನ್ ಕಡೆ ಏನ್ ಆಕೈತಿ ಅಂತ ಹೇಳಿ ಸ್ವಲ್ಪ ಮಂದಿ ಹಿಂದಿಂತ್ರ ಮಾತಾಡ್ಯಾರ. ಅದು ನನಗೆ ಗೊತ್ತೈತಿ. ಅವರಿಗೆ ಇಂಡೈರೆಕ್ಟ್ ಆಗಿ ಆಗ್ಲಿ ಡೈರೆಕ್ಟ್ ಆಗ್ಲಿ ನನ್ಗೆ ಏನು ಮಾತಾಡಕ್ ಇಷ್ಟ ಇಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸ್ವಲ್ಪ ದೊಡ್ಡ ವ್ಯಕ್ತಿಗಳು ಹೇಳ್ತಾರಲ್ಲ, ಸಕ್ಸಸ್ ಮಾತಾಡ್ಬೇಕು ನಿಂದಂತ ಹೇಳಿ, ಅವರಿಗೆ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಹೇಳಕ್ಕೂ ಇಷ್ಟಪಡೋಂಗಿಲ್ಲ, ಬರೀ ತೋರ್ಸಕ್ ಇಷ್ಟಪಡ್ತೀನಿ. ಇಷ್ಟಲ್ಲ, ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ಐತಿ ರೊಕ್ಕ, ಅದ್ರೊಳಗೆ ಸ್ವಲ್ಪ ತಂದೀನಿ. ಅದ ಇಷ್ಟೇ. ಅವ್ರ ಬಗ್ಗೆ ಹೆಚ್ಚಿಗೆ ಮಾತಾಡಿ ನಾವ ನೆಗೆಟಿವ್ ಆಗೋದು ಬೇಡ. ಇದ ಒಂದ ನಾ ಅವ್ರಿಗೆ ಕೊಡೋ ಆನ್ಸರ್. ನನ್ನಂತ ಎಲ್ಲಾರ್ಗು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಜೀವನದಾಗ ನೀವು ಮಾಡ್ಬೇಕಂತ ಇರ್ತೀರಲ್ಲ, ಮಾಡ್ರಿ. ಏನ ಅದು 100% ಆಕೈತಿ. ರಿಯಾಲಿಟಿ ಇದ್ದಿದ್ದು ಹೇಳ್ತೇನೆ ನೋಡ್ರಿ. ನಾನು ಸ್ಟಾರ್ಟಿಂಗ್ ಅನ್ಕೊಂಡಿದ್ದೆ, ಏ ನನ್ ಮೂಗ್ ಹಿಂಗೈತಿ, ಗುಳ್ಳಿ ಪಿಂಪಲ್ ಹಿಂಗೈತಿ, ಇಂಥವ್ರು ಲಕ್ಷಾಂತರ ಮಂದಿ ಇರ್ತಾರೆ. ಏನ ನಾ ಅನ್ಕೊಂಡೆ, ಒಂದ್ ನನ್ ತಲ್ಯಾಗ ಬಂದಿದ್ದೇನಂದ್ರೆ, ಈಗ ಎಷ್ಟೋ ಸೂಪರ್ ಸ್ಟಾರ್ ಇರ್ತಾರೆ, ನಾವೇನ್ ಅವ್ರ ಮುಂದಿಂದ ನೋಡೇವಿ, ಮೇಕಪ್ ಮಾಡ್ಕೊಂಡಿರ್ತಾರೆ, ಗುಳ್ಳಿ ಇರ್ತೈತಿ, ಎಲ್ಲಾನು ಇರ್ತೈತಿ. ನನ್ ಮೈಂಡ್ ಇದು ಆಗ್ಬಿಡ್ತೈತಿ, ಇದು ಇರೋದು ಒಂದ್ ಜೀವನ, ಲೈಫ್ ಒಳಗ್ ಏನಾದ್ರೂ ಮಾಡಬೇಕ, ಏನ ನಾನಿದ್ರೆ ಎಲ್ಲಾರು ಹಿಂಗೇನೋ ಒಂದ್ ಫೀಲ್ ಆಗ್ಬಿಡುತ್ತೆ ಈ ಜೀವನದಾಗ. ನನ್ಗೆ ಇನ್ನೂ ಒಂದೈತಿ, ಏನಂದ್ರೆ ಈ ಜೀವನದಾಗ ಮನುಷ್ಯ ಮಾಡ್ಲಾರ್ದ ಏನೈತಿ, ಬಿಲ್ಡಿಂಗ್ ಆಗ್ಲಿನ ಗಾಡಿ ಆಗ್ಲಿ, ದೊಡ್ಡ ದೊಡ್ಡದ್ ಏನೈತಿ ತೆಳಗಿಂದ ಮ್ಯಾಲಿನ ಮಟಾನು ಮಾಡಿದ್ದ ಮನುಷ್ಯ ಪ್ಲಾನ್ ಮಾಡೇ ಮಾಡಿದ್ದ. ನಾನು ಒಂದ್ ಸಣ್ಣದ ಯೂಟ್ಯೂಬ್ ಚಾನಲ್ ಮಾಡಿ ಅದ್ರಾಗ ಇನ್ಕಮ್ ಆಗ್ಲಿ, ಒಂದ್ ಏನೋ ಒಂದ್ ಮಾಡ್ಬೇಕಂದ್ರ ಆಗಂಗಿಲ್ಲ, ಮಾಡಿ ತೋರಿಸಿದೆ. ನನ್ನಂಗ ಇನ್ನೂ ಯಾರ್ಯಾರು ಏನೇನ್ ಮಾಡ್ಬೇಕಂತ ಮಾಡೀರಿ ಲೈಫ್ ಒಳಗ ಮಾಡ್ರಿ. ಒಟ್ಟ ಟೆನ್ಷನ್ ಮಾಡ್ಕೋಬ್ಯಾಡ್ರಿ. ಅವ್ರ ಅದಂತಾರ ಇವ್ರೀದಂತಾರೆ, ಹಟ್ರ ಅವ್ರಿಗೆ ಸೀರಿಯಸ್ ಆಗಿ ಹೇಳಾಕ್ ಬಿಡ್ತೀನಿ, ಹಟ್ರ ಅವ್ರಿಗೆ. ಜೀವನದಾಗ ಈ ಜೀವನ ನಿಮ್ದ ಏನ ನಾನು ಯಾಕೆ ಹೇಳಿ ಎಷ್ಟು ದಿನದ ಒಳಗಿಂದ ನಾನು ಒಳಗೆ ಇಟ್ಕೊಂಡ್ ಕುಂತಿದ್ದೆ, ಅದಕ್ಕೆ ಹೇಳತ್ತೀನಿ. ಹುಟ್ಟೋದು ಒಂದ ಸಲ, ಸಾಯೋದು ಒಂದ ಸಲ ನನ್ನ ಪ್ರಕಾರ. ಆಮೇಲೆ ಏನಾಕೈತಿ ಏನ್ ಬಿಡ್ತೈತಿ ಗೊತ್ತಿಲ್ಲ. ಟೈಮ್ ಭಾಳ ಕಮ್ಮಿ ಐತಿ. ಎಲ್ಲಾರು ಪಟ್ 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 ಏನೇನ್ ಅನ್ಕೊಂದಿರಿ ಎಲ್ಲಾನು ಮಾಡ್ರಿ, ಒಳ್ಳೇದಾಗ್ಲಿ. ಯಾರ ಲೈಫ್ ಒಳಗೆ ಏನ್ ಮಾಡ್ಬೇಕಂತಿದ್ರಲ್ಲ ಆದಷ್ಟು ಜಲ್ದಿ ಆಗ್ಲಿ, ಒಳ್ಳೇದಾಗ್ಲಿ. ಏನೇನ್ ನಿಮ್ ಕಡೆ ಐತಿಲ್ಲ ಅದ್ರಲಿಂದನ ಸ್ಟಾರ್ಟ್ ಮಾಡ್ರಿ. ಎಲ್ಲರಿಗೂ ಆಲ್ the best. ಹಂಗ ಇನ್ನೊಂದು ಅನ್ಕೊಂಡಿದ್ದೆ ನಾನು, ನಮ್ಮ ಫ್ರೆಂಡ್ಸಿಗೆ ಅವ್ರಿಗೆ ಇವ್ರಿಗೆ ಪಾರ್ಟಿ ಪಾರ್ಟಿ ಅಂತ ಕೇಳ್ತಾರೆ, ಪಾರ್ಟಿ ಕೊಡೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನ ತಲೆಯಾಗ ಏನ್ ಬಂದಿದ್ದ, ಈ ವಿಡಿಯೋ ಸ್ವಲ್ಪ ದುಡ್ಡು ಬರಾ ಕಾರಣನ ಈಗ ಹಳ್ಳಿಗೆ ವಿಡಿಯೋ ಮಾಡಕ್ ಹೋಗ್ತಿದ್ದಿಲ್ಲ ನಾನು, ಅಲ್ಲಿಂದನ ಆಗಿದ್ದ ಮೇಜರ್ ಆಗಿ ಮೇನ್ ಅಲ್ಲಿಂದನ ಆಗಿದ್ದ. ಫಸ್ಟ್ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆಲ್ಲ ಅಂದ್ರೆ ನಮ್ದು ಧಾರವಾಡದ ಐತಲ್ಲ ಹನುಮಂತ, ನುಗ್ಗಿಕೆರೆ ಹನುಮಂತ, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ. ಅವಂತರೂ ಎಲ್ಲಿ ಕೈ ಬಿಟ್ಟಿಲ್ಲ ಹನುಮಪ್ಪ, ಮುಂದೂ ಬಿಡಂಗಿಲ್ಲ ಅಂತ ಅನ್ಕೊಂಡೇನಿ. ಈಗ ಏನ್ ಅನ್ಕೊಂಡೇನಪ್ಪ ಅಂತಂದ್ರೆ, ಹೇಳ ಈಗ ಆದಿ ಬೀದಿ ಒಳಗೆ ಎಲ್ಲಿ ಅಡ್ಡಾಡ್ತಿರ್ತಾವಳ ದನ ಅವಿವು, ಅಲ್ಲಿ ಹೋಗಿ ಬಾಳೆಹಣ್ಣು ಕೊಟ್ಟು ಬರ್ಬೇಕಂತ ಭಾಳ ಆಸೆ ಐತಿ. ಪಾರ್ಟಿ ಗಿಟ್ಟಿ ಅದೆಲ್ಲ ನೆಕ್ಸ್ಟ್, ಫಸ್ಟ್ ಹೋಗಿ ನಮ್ಗೆ ಹೆಲ್ಪ್ ಆದವ್ರಿಗಾದ್ರೂ ನಾವು ಏನಾದ್ರೂ ಕೊಡ್ಬೇಕಲ್ಲ, ಅವ್ರು ಕೊಟ್ರೆ ಇನ್ನೂ ಡಬಲ್ ಆಕೈತೆ ಅಂತ ನನ್ನ ನಂಬಿಕೆ. ಹೋಗೋಣಂತ. ಈಗ ಎಲ್ಲಿ ಹೋಗೋಣಪ್ಪ ಅಂತಂದ್ರೆ ಸೀದಾ ಮಾರ್ಕೆಟಿಗೆ ಹೋಗೋಣ, ಬಾಳೆಹಣ್ಣು ತಗೊಳೋಣ, ದೇವರಿಗೆ ಅರ್ಪಿಸಿ ಬರೋಣ. ಇವತ್ತ ನಮ್ ಜೊತೆ ಇದ್ದವ್ರು ಯಾರ ವಿಡಿಯೋ ಮಾಡಿದ್ರ ಇದ್ರಂದ್ರ ನಮ್ಮ ಅಳಿಯ ನಾನು ಹೊಂಟೇವಿ ಈಗ ಮಾರ್ಕೆಟಿಗೆ. ಇಲ್ಲೇ ಪೊಲೀಸ್ ಇರ್ತಾನ ಲೇಪ.
ಗಣಪತಿ ನಮಃ.
ಓಂ ಗಣಪತಿ ನಮಃ. ಕಿಡ್ನಾಪ್ ಮಾಡ್ಕೊಂಡು ಹೊಂಟಾನ ಅನ್ಕೊಳ್ಳ.
ಕಿಡ್ನಾಪ್. ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಮಾಡ್ರಿ ಮಾಡ್ರಿ.
ಎಲ್ಲಿ ತಗೊಳೋಣ ಒಳಗ?
ಇಲ್ಲೇ ಬಲ್ಗಡೆ ಹೊಳಣ ಸಿಗ್ತೈತೆ ನೋಡ.
ಅಲ್ಲ, ಅಲ್ಲಿ ಒಬ್ರು ಅಜ್ಜಿ ಇರ್ತಾರ. ಯಾವಾಗ್ಲೂ ನೋಡ್ತೇನೆ, ಒಬ್ರು ಅಜ್ಜಿ ಇರ್ತಾರ ಅಲ್ಲಿ ಆ ಸೈಡ್.
ಹಾ.
Few moments later.
ಇದು ಆಕ್ಚುಲಿ ಚೆನ್ನಾಗಿರೋದು.
ಫುಲ್ ಹೊಟ್ಟೆ ಹಸ್ತಿರ್ಬೇಕು.
ಹೋಗೋಣ. ಇನ್ನೊಂದು ಸ್ವಲ್ಪ ಹಾಕೋದು. ಹಾಂ, ಇದು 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 ಬರೋಬ್ಬರಿ ಇದೆ.
ಇದು ಶೀಟ್ ಮೇ ಸುಲದ ಕೊಡ್ಬೇಕಿಲ್ಲ ಅದು.
ಏನು ಕಾಯ ಏನು?
ಎಲ್ಲ ತಿನ್ಸಿದ್ವಿ, ಎಲ್ಲ ಮಾಡಿದ್ವಿ, ಆದ್ರೆ ನಮ್ಮ ಹಳೆಯ ಏನ್ ಮಾಡಿದ್ವಿ?
ಏ.
ಅವ್ರ ಅಜ್ಜಾರಿಗೆನ ತಿನಸ ಅಂತ ಹೇಳಿ ಕೊಟ್ಟೇವಿ. ಈಗ ಸ್ವಲ್ಪ ಅವರ ತಿನ್ನಿಸ್ಬೇಕು. ಬೆಸ್ಟ್ ಜೋಡಿ. <laughs>